ಎಲ್ರಿಗೂ ನಮಸ್ಕಾರ. ಇವತ್ತು ಅರ್ಧಂಬರ್ಧ ಸಾಲುಗಳು ಅನ್ನುವ ಕವಿತೆಯನ್ನು ಓದ್ತಾ ಇದ್ದೀನಿ. ಇದು ಕೂಡ ಅವಧಿ ಸಾಹಿತ್ಯಿಕ ಜಾಲತಾಣದಲ್ಲಿ ಪ್ರಕಟವಾದಂತಹ ಒಂದು ಕವಿತೆ. ಇದು ಕೆಲವು ಸಾಲುಗಳ, ಬಹಳಷ್ಟು ಕವಿತೆಗಳು, ಎರಡು ಸಾಲುಗಳ ಪುಟ್ಟ ಪುಟ್ಟ ಕವಿತೆಗಳ ಗುಚ್ಛ. ಅದಕ್ಕಾಗಿ ಇದಕ್ಕೆ ಅರ್ಧಂಬರ್ಧ ಸಾಲುಗಳು ಅನ್ನುವ ಹೆಸರಿಟ್ಟಿದ್ದೇನೆ. ಕವಿತೆಯ ಶೀರ್ಷಿಕೆ ಅರ್ಧಂಬರ್ಧ ಸಾಲುಗಳು. ಒಂದು, ಸತ್ತ ಗೆದ್ದಲು ಹುಳುವಿನ ರೆಕ್ಕೆಯನ್ನು ಹೊತ್ತು ಸಾಗುತ್ತಿವೆ ಇರುವೆಗಳು ಬದುಕು ಕಟ್ಟಲು. ಎರಡು, ಈಜುಕೊಳದಲ್ಲಿ ನೀರು ಹರಿಯುವುದಿಲ್ಲ, ದಡಕ್ಕೆ ಬಂದು ಅಪ್ಪಳಿಸುವುದೂ ಇಲ್ಲ. ಮೂರು, ದಾರಿಯಲ್ಲಿ ದುಡ್ಡು ಸಿಕ್ಕರೆ ದೇವರಿಗೆ ಹಾಕು ಅಂದಿದ್ದಳು ಅಮ್ಮ. ನಾನು ಮನೆಯಲ್ಲೇ ಒಂದು ರೂಪಾಯಿ ಕದ್ದು ಸಿಕ್ಕಿಬಿದ್ದಿದ್ದೆ. ನಾಲ್ಕು, ಜಾಮೆಟ್ರಿ ಬಾಕ್ಸಿನ ಉಜ್ಜಿ ಉಜ್ಜಿ ಸವೆಸಿದ ಅರ್ಧ ರಬ್ಬರಿನಲ್ಲಿ ಅವಳ ಹೆಸರಿನ ಕೊನೆ ಅಕ್ಷರಗಳಿವೆ. ಐದು, ಪರ್ವತದ ಇಳಿಜಾರಿನಲ್ಲಿ ಮರಗಳು ಜಾರಿ ಬೀಳುವುದಿಲ್ಲ, ಮೇಲೆ ಹತ್ತಲು ಬಯಸುವುದೂ ಇಲ್ಲ. ಆರು, ಮುರಿ ಸಂಜೆಯಲ್ಲಿ ಎಲ್ಲೂ ಹೋಗಲು ಬಿಡುತ್ತಿರಲಿಲ್ಲ ಅಮ್ಮ, ಬಣ್ಣಕ್ಕೆ ಹೆದರಿದಳಾ? ಏಳು, ಹೋಟೆಲ್ನ ಒಂಬತ್ತನೇ ಮಹಡಿಯ ರೂಮಿನಿಂದ ಅರ್ಧ ಚಂದ್ರ ಕಾಣುತ್ತಿದ್ದಾನೆ, ಶಿವ ಎಲ್ಲಿಗೆ ಹೋದ? ಎಂಟು, ಅರೆ ಅಲ್ಲಿ ಅಪ್ಪ ಅಮ್ಮ ಇಬ್ಬರು ಎರಡೂ ಮುಳ್ಳಿಗೆ ಕೈ ಹಾಕಿ ಜೋತು ಬಿದ್ದಿದ್ದಾರೆ, ಅವು ಚಲಿಸದಂತೆ. ನನಗೂ ಕೂಗಿ ಹೇಳುತ್ತಿದ್ದಾರೆ, ಆ ಸೆಕೆಂಡಿನ ಮುಳ್ಳು ಓಡುತ್ತಿದೆ ನೋಡು, ಹಿಡಿದುಕೋ. ಒಂಬತ್ತು, ಅರ್ಥವಿಲ್ಲದ ವಿರುವ ವಾಗದ ಅರ್ಧಂಬರ್ಧ ಸಾಲುಗಳೇ ಬದುಕ. ಎಲ್ರಿಗೂ ನಮಸ್ಕಾರ.